ನಮಸ್ತೆ. ಅಂಚೆಗೆ ಹೋಗದ ಪತ್ರ ಪುಸ್ತಕದಿಂದ ನಮ್ಮ ಮುಂದಿನ chapter chapter ನ ಹೆಸರು ಪ್ರತಿಯೊಬ್ಬ ಮಾನವ ಜೀವಿಗೆ ಹೊಸ ಸಮಾಜ ಸೃಷ್ಟಿಸುವ ಚೈತನ್ಯವಿರುತ್ತದೆ. ಪ್ರತಿಯೊಬ್ಬ ವ್ಯಕ್ತಿಗೂ ವ್ಯಕ್ತಿಗೂ ಕೂಡ ಒಂದು ಹೊಸ ಸಮಾಜವನ್ನ ಸೃಷ್ಟಿಸುವಂತಹ ಚೈತನ್ಯವಿರುತ್ತೆ ಅಂತ ಹೇಳ್ತಾ ಇದ್ದಾರೆ. ಇದನ್ನ ಒಂದು ಒಳ್ಳೆ ಎಕ್ಸಾಂಪಲ್ ಕೊಟ್ಟು ಹೇಳಿದ್ದಾರೆ. ಒಂದು ಮರನ ನೋಡಿದಾಗ ನಾವೆಲ್ಲರೂ ಹೇಗೆ ನೋಡ್ತೀವಿ? ಒಂದು ಮರ ಇದೆ, ಎಷ್ಟು ಚೆನ್ನಾಗಿ ಬೆಳೆದಿದೆ, ಎಷ್ಟು ದೊಡ್ಡದಾಗಿದೆ ಅಂತ ನೋಡ್ತೀವಿ. ಎಷ್ಟು ಜನ ಇನ್ನೊಂದು ಸ್ವಲ್ಪ ಯೋಚನೆ ಮಾಡಿದ್ರೆ ಎಷ್ಟು ಜನಕ್ಕೆ ಇದು ನೆರಳಾಗುತ್ತೆ, ಎಷ್ಟು ಪಕ್ಷಿಗಳಿಗೆ ಇದು ಗೂಡಾಗಿದೆ ಅಂತ ಯೋಚನೆ ಮಾಡ್ತೀವಿ. ಇನ್ನೊಂದು ಸ್ವಲ್ಪ ನೋಡಿದ್ರೆ ಭಗವಂತನ ಸೃಷ್ಟಿ ಹೆಂಗಿದ್ಯಪ್ಪ ಅಂತ ನೋಡ್ತೀವಿ ಅಲ್ವಾ? ಆದ್ರೆ ಇವ್ರೇನ್ ಹೇಳ್ತಿದ್ದಾರೆ ಅಂದ್ರೆ, ಈ ಬೀಜ ಯಾವುದೋ ಗಾಳಿಯಿಂದ ತೂರ್ಕೊಂಡು ಬಂದು ಇಲ್ಲಿಗೆ ಬಂದು ಈ ಈ ಜಾಗದಲ್ಲಿ ಬಿದ್ದು ಇವತ್ತು ಏನು ಈ ಜಾಗದಲ್ಲಿ ಬಿದ್ದು ಆ ಬೀಜ ಏನು ಹೇಳ್ತಾರೆ ಮಣ್ಣನ್ನ ಸೀಳ್ಕೊಂಡು ಒಳಗಡೆ ಹೋಗಿ ಅಲ್ಲಿ ಬೇರನ್ನ ಬಿಟ್ಟು ಮೊಳಕೆ ಹೊಡೆದು ಆಚೆ ಗಿಡವಾಗಿ ಬಂದು, ಓಕೆ ಗಿಡವಾಗಿ ಬಂದಾಗ ಯಾವುದು ಪ್ರಾಣಿಗಳು ಮೇಯ್ಬೋದಿತ್ತು, ಪ್ರಾಣಿಗಳಿಂದ ತಪ್ಪಿಸ್ಕೊಂಡು ಮಗುಗಳು ಮಕ್ಕಳುಗಳು ಕಿತ್ತಾಕ್ಬೋದಿತ್ತು, ಅದರಿಂದ ತಪ್ಪಿಸ್ಕೊಂಡು ಬರಗಾಲ ಕೀಟಗಳಿಂದ ಏನೆಲ್ಲ ಆಗಿ ಅದು ನಾಶ ಹೊಂದಬೋದಿತ್ತು. ಆದರೆ ಕಾಲದ ಪರೀಕ್ಷೆಗಳನ್ನೆಲ್ಲ ಅದು ಅನುಭವಿಸಿ ಇವತ್ತು ಬೃಹತ್ ವೃಕ್ಷವಾಗಿ ಬೆಳೆದು ನಿಂತಿದೆ. ಅಂದರೆ ನಾವಿಲ್ಲಿ ನೋಡಬೇಕಾಗಿರೋದು ಅದರ ಇತಿಹಾಸ ಎಷ್ಟು ಗಟ್ಟಿ ಅಂತ. ಅಂದರೆ ಒಂದು ಬೀಜ ಏನೆಲ್ಲ ಪರೀಕ್ಷೆಗಳನ್ನ ಎದುರಿಸ್ಕೊಂಬಂದದು ಮರ ಆಗಿದೆ, ಕರೆಕ್ಟ್ ಅಲ್ವಾ? ನಾ ಎಲ್ಲಾನು ಮರ ಆಗ್ಬಿಡುತ್ತಾ? ಎಷ್ಟೊಂದು ಚಿಕ್ಕ ಚಿಕ್ಕ ಗಿಡದಲ್ಲೇ ಕಟ್ಟಾಗ್ಬಿಡುತ್ತೆ, ಏನೆಲ್ಲ ಆಗ್ಬೋದಿತ್ತು. ಬಟ್ ಆ ಮರ ಇವತ್ತು ತಪ್ಪಿಸ್ಕೊಂಡು ದೊಡ್ಡದಾಗಿ ಬೆಳೆದಿದೆ ಅಂದ್ರೆ ಅದ್ರ ಇತಿಹಾಸ ಎಷ್ಟು ಗಟ್ಟಿ ಇದೆ ಅಂತ. ಹಾಗೇನೆ ಇದನ್ನ ಆ, ನಮ್ಮ ಜೀವನಗಳಿಗೆ, ಮನುಷ್ಯರ ಜೀವನಗಳಿಗೆ ಹೋಲಿಸೋದಾದ್ರೆ ಅವ್ರು ಏನ್ ಹೇಳ್ತಾರೆ ಅಂದ್ರೆ, ಇದು ನಿಜವಾಗ್ಲೂ ಪ್ರತಿಯೊಬ್ಬರು ಅರ್ಥ ಮಾಡ್ಕೊಬೇಕಾಗಿರುವಂಥದ್ದು. ಆ್ಯಂಡ್ ಇದನ್ನ ಅರ್ಥ ಮಾಡ್ಕೊಂಡ್ರೆ ನಮ್ಮ ಶಕ್ತಿ ಏನು ಅಂತ ನಮಗೆ ಗೊತ್ತಾಗುತ್ತೆ. ಅಂದ್ರೆ ಹುಟ್ಟಬೇಕಾದ್ರೆ ನಾವೊಂದು ಅದ್ಭುತ ಶಕ್ತಿನ ಇಟ್ಕೊಂಡು ಬಂದಿದ್ದೀವಿ ಅಂತ. ಓಕೆ, ಅದೇನಂದ್ರೆ ಒಂದು ಗಂಡಸಿನ ಏಳು ನೀ ಏಳ್ನೂರು ಓಕೆ ಸೆವೆನ್ ಹಂಡ್ರೆಡ್ ಮಿಲಿಯನ್ ವೀರ್ಯಾಣುಗಳು ಹೆಣ್ಣಿನ ಸ್ಥಿರವಾದ ಒಂದು ಅಂಡಾಣು ಜೊತೆಗೆ ಸೇರ್ಕೊಂಡು ಆ ಏಳ್ನೂರು ವೀರ್ಯಾಣುಗಳಲ್ಲಿ ಒಂದೇ ಒಂದು ಆ ಹೆಣ್ಣಿನ ಅಂಡಾಣುಕ್ಕೆ ಹೋಗಿ ಅದು ಮಗು ಆಗಿ, ಅಂದ್ರೆ ಒಂದು ಪಿಂಡ ಆಗಿ, ಆಮೇಲೆ ಅದೊಂದು ಮಗು ಆಗಿ ಜನ್ಮ ತಾಳತ್ತೆ. ಅಂದ್ರೆ ನಾವೆಲ್ಲರೂ ಕೂಡ ಹುಟ್ಟಬೇಕಾದ್ರೆ ಆರ್ನೂರ ತೊಂಬತ್ತೊಂಬತ್ತು ಮಿಲಿಯನ್ ವೀರ್ಯಾಣುಗಳನ್ನ ಫೈಟ್ ಮಾಡಿ ಹುಟ್ಟಿದೀವಿ ಅಂತ.
ಅಂದರೆ ಮನುಷ್ಯ ಜನ್ಮ ಅನ್ನೋದು ಒಂದು ವಿಜಯ ಯಾತ್ರೆ. ಮಾನವ ಜನ್ಮ ಒಂದು ಅವಶ್ಯಕತೆಯನ್ನು, ಗೆಲುವನ್ನು, ಪ್ರತಿಕ್ರಿಯೆಯನ್ನು ಕಲ್ಪಿಸಿಕೊಟ್ಟಿದೆ. ಹುಟ್ಟಬೇಕಾದ್ರೇನೆ ಮನುಷ್ಯ ಹುಟ್ಟಿರೋದು ಗೆಲ್ಲೋಕೆ. ಮನುಷ್ಯ ಏನು ಮನಸ್ಸು ಮಾಡಿದ್ರೆ ಏನಾದರೂ ಮಾಡ್ಬೋದು ಅಂತೀವಲ್ಲ. ಸೊ ನಾವು ಹುಟ್ಟಬೇಕಾದ್ರೇನೆ ಈ ರೀತಿ ಆರುನೂರ ತೊಂಬತ್ತೊಂಬತ್ತು ಮಿಲಿಯನ್ ವೀರ್ಯಾಣುಗಳ ಜೊತೆ ಫೈಟ್ ಮಾಡಿ ನಾವು ಹುಟ್ಟಿದ್ದೀವಿ. ಅಂದರೆ ನಾವೆಲ್ಲರೂ ಕೂಡ ಒಂದೊಂದು ವೀರ್ಯಾಣು, ನಮ್ಮ ತಂದೆ ತಾಯಿಯಿಂದ ನಾವು ಹುಟ್ಟಿದ್ದೀವಿ ಅಲ್ವಾ. ಸೊ ನಾವು ಒಂದೊಂದು ವೀರ್ಯಾಣುವಿಂದ ನಾವು ಹುಟ್ಟಿದ್ದೀವಿ ಅಂದರೆ, ಅಷ್ಟು ಮಿಕ್ಕಿದ್ನೆಲ್ಲ ಫೈಟ್ ಮಾಡಿ ಹುಟ್ಟಿದ್ದೀವಿ ಅಂದರೆ, ನಾವು ಎಷ್ಟು ಹುಟ್ಟಬೇಕಾದ್ರೇ ನಾವು ಫೈಟರ್, ಹುಟ್ಟಬೇಕಾದ್ರೇ ನಾವು ಎಲ್ಲವನ್ನ ಹೊಡೆದು ಬರುವಂಥ ಶಕ್ತಿ ನಮ್ಮಲ್ಲಿ ಆಲ್ರೆಡಿ ಕೊಟ್ಬಿಟ್ಟಿದೆ. ಸೈನ್ಸ್ ಪ್ರಕಾರ ಹೋಗೋದಾದ್ರೂ ಭಗವಂತನ ಪ್ರಕಾರ ಹೋಗೋದಾದ್ರೂ ಸತ್ಯ ಅಲ್ವಾ. ಅದು ಬರೀ ಹುಟ್ಟೋದು ಮಾತ್ರ ಅಲ್ಲ, ಅಂದರೆ ಮಗುವಾಗಿ ಅಲ್ಲಿ ಫಾರ್ಮ್ ಆಗೋದು ಮಾತ್ರ ಅಲ್ಲ, ಗರ್ಭದಲ್ಲಿ ಬೆಳೆದು ಗರ್ಭದಿಂದ ಹೊರಗಡೆ ಬಂದು ತಾಯಿ ಹೊಕ್ಕಳನ್ನ ಕಟ್ ಮಾಡಿ ಸಪ್ರೇಟಾಗಿ ಸಾಕಷ್ಟು ಕಲಿಕೆಗಳನ್ನು ಅನುಭವಿಸಿ, ಸಾಕಷ್ಟು ರಿಜೆಕ್ಷನ್ಸ್ನ ಅನುಭವಿಸಿ, ಒತ್ತಡಗಳನ್ನು ಅನುಭವಿಸಿ, ತ್ಯಾಗಗಳನ್ನು ಮಾಡಿ, ಒಪ್ಪಿಗೆಗಳನ್ನು ಮಾಡಿಕೊಂಡು, ಕಣ್ಣೀರನ್ನು ಸುರಿಸಿ, ಸಮಸ್ಯೆಗಳನ್ನು ಅನುಭವಿಸಿ, ಬೆಳವಣಿಗೆಯನ್ನು ಅನುಭವಿಸಿ, ಆನಂದವನ್ನು ಅನುಭವಿಸಿ, ಜೀವನ ಒಂದು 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 ಹಂತ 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 ಬಂದು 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 ನಮ್ಮ ಹಕ್ಕನ್ನು, ಮಾನವ ಜೀವಿ ತನ್ನದೇ ಆದ ಹಕ್ಕನ್ನು ಸೃಷ್ಟಿ ಮಾಡ್ಕೊಂಡಿದ್ದಾನೆ. ಅಂದರೆ ಮಾನವ ಜೀವಿ ಮಾನವ ಜೀವಿ ಅಷ್ಟೇ ಅಲ್ಲ, ಅವರು ತನ್ನ ಹಕ್ಕಿನಿಂದ ಪರಮಜ್ಞಾನಿ ಕೂಡ ಹೌದು. ಪರಮಜ್ಞಾನಿ ಆಲ್ರೆಡಿ ಎಲ್ಲರೂ ಕೂಡ ಪರಮಜ್ಞಾನಿಗಳೇ, ನಾವೆಲ್ಲರೂ ಪರಮಜ್ಞಾನಿಗಳೇ. ಆದರೆ ಎಲ್ಲಿ ನಮ್ಮ ಜ್ಞಾನ ಮುಚ್ಚಿದೆ ಅದನ್ನು ತೆಗಿಬೇಕು ಅಷ್ಟೇ. ನಾವೆಲ್ಲರೂ ಪರಮಜ್ಞಾನಿಗಳು ಅಂತ ಹೇಳ್ತಾ ಇದ್ದಾರೆ. ಎಕ್ಸಾಂಪಲ್ ಹೆಂಗ್ ಕೊಟ್ಟಿದ್ದಾರೆ ಅಂದ್ರೆ, ಹೇಗೆ ಇತಿಹಾಸ ನಮ್ಮ ಭವಿಷ್ಯವನ್ನ ನಿರ್ಮಾಣ ಮಾಡುತ್ತೆ, ನಮ್ಮ ಪಾಸ್ಟ್ ನಮ್ಮ ಲೈಫ್ನು ಹೇಗೆ ಏನು ಸರಿ ಮಾಡುತ್ತೆ, ನಮ್ಮ ಫ್ಯೂಚರ್ನ ಹೇಗೆ ಸರಿ ಮಾಡುತ್ತೆ ಅಂತ ಎಕ್ಸಾಂಪಲ್ ಕೊಟ್ಟಿದ್ದಾರೆ. ಮನೆ ಕೆಲಸ ಮಾಡ್ತಾ ಇರುವಂತ ಒಬ್ಬ ಲೇಡಿ, ಅವರು ಓದಿರ್ಲಿಲ್ವಂತೆ. ಅವರ ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸ ಕೊಟ್ಟು ಒಂದು ಒಳ್ಳೆ ಸ್ಕೂಲಲ್ಲಿ ಓದಿಸಿ ದೊಡ್ಡ ಕಂಪನಿಯ ಓನರ್ ಆದ್ರಂತೆ. ಆ ಥರ ಆಗಿರೋರು ಎಷ್ಟೋ ಜನ ಇದ್ದಾರೆ ಅಲ್ವಾ. ಆ ವ್ಯಕ್ತಿ ಅದಾಗೋದಕ್ಕೆ ಅವರ ತಾಯಿಯ ಇತಿಹಾಸ ಕಾರಣ ಅಂತ. ಸ್ಟ್ರಾಂಗ್ ಇತಿಹಾಸ ಇರೋದಕ್ಕೇನೆ ಅವರು ಆ ಮಗುವಿಗೆ ಅದನ್ನ ಅರ್ಥ ಮಾಡಿಸಿ ಆ ಮಗು ಲೈಫ್ಗೆ ಅವ್ರಿಗೆ ಸಿಗದೆ ಇರೋದನ್ನ ಆ ಮಗುಗೆ ಕೊಟ್ಟಿರ್ತಾರೆ. ಹಾಗೇನೆ ಪ್ರತಿಯೋರ್ವ ವ್ಯಕ್ತಿ ಕೂಡ ಪ್ರತಿಯೊಬ್ಬ ವ್ಯಕ್ತಿ ಕೂಡ ತನ್ನದೇ ಆದ ಖಾಸಗಿ ಇತಿಹಾಸವನ್ನ ಕರ್ಕೊಂಬಂದಿರ್ತಾರೆ ಅಂತ. ನಾವೆಲ್ಲರೂ ಕೂಡ ಇವತ್ತು ನಮ್ಮ ಜೀವನ ಯಾವ ಹಂತದಲ್ಲಿದೆ ಅದು ನಮ್ಮ ಇತಿಹಾಸದಿಂದ. ಅಂದ್ರೆ ನಾವು ನಮ್ ನಮ್ಮ ಪಾಸ್ಟಲ್ಲಿ ಹೇಗೆ ನಾವು ಬದುಕಿದೀವಿ ಅದು ನಮ್ಮ ಭವಿಷ್ಯವನ್ನ ನಿರ್ಧಾರ ಮಾಡುತ್ತೆ. ಅಂದ್ರೆ ಆ ನಾವು ಒಂದು ನಾವೆಲ್ಲರೂ ಕೂಡ ಒಂದು ಹಿಸ್ಟ್ರಿ, ಬರೀ ಹಿಸ್ಟ್ರಿ ಒಂದು ಬುಕ್ಕಲ್ಲಿ ಯಾರೋ ಮಾಡಿರೋದಲ್ಲ, ನಾವು ನಮ್ಮ ಲೈಫ್ ಪಾಸ್ಟ್ ಎಲ್ಲ ಹಿಸ್ಟ್ರಿನೇ ಅಲ್ವಾ. His story, history ಅಂದ್ರೆ ಏನು?
His story ಅಂತ ಅಲ್ವಾ? ಹಾಗೆ ನಮ್ಮೆಲ್ರಿಗೂ ಕೂಡ ನಮ್ಮದೇ ಆದಂಥ ಕತೆಗಳಿವೆ, ಇತಿಹಾಸ ಇದೆ. ಆ ಇತಿಹಾಸಗಳೇ ಇವತ್ತು ನಮ್ಮನ್ನ ಮುಂದಕ್ಕೆ ಕರ್ಕೊಂಡು ಹೋಗ್ತಾ ಇದೆ ಅಂತ ಹೇಳ್ತಾ ಇರೋದು. ಅಂದ್ರೆ ಒಬ್ಬ ಮನುಷ್ಯ ಮನಸ್ಸು ಮಾಡಿದ್ರೆ ಪ್ರತಿಯೊಬ್ಬ ಜೀವಿ ಕೂಡ ಹೊಸ ಸಮಾಜವನ್ನ ಸೃಷ್ಟಿಸುವಂತ ಶಕ್ತಿ ಇದೆ. ನಮ್ಮ ಇತಿಹಾಸದಿಂದ ಹೊಸ ಸಮಾಜವನ್ನೇ ಸೃಷ್ಟಿಸಬಹುದು ಅಂತ ಹೇಳ್ತಾ ಇದ್ದಾರೆ. ಸೊ ಅದಕ್ಕೆ ಅವ್ರು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಪ್ರತಿಯೊಬ್ಬ ಮನುಷ್ಯನ ಒಳಗೂ ಕೂಡ ಹೊಸ ಸಮಾಜವನ್ನ ಸೃಷ್ಟಿಸುವಂತಹ ಶಕ್ತಿ ಇದೆ, ಚೈತನ್ಯ ಇದೆ. ನಮ್ಮ ಮುಂದಿನ ಪೀಳಿಗೆಗಳನ್ನ ನಾವು ಶುರು ಮಾಡ್ತೀವಿ ಆ್ಯಂಡ್ ಆ ಒಂದು ಪೀಳಿಗೆಯಿಂದ ಒಂದು ಸಮಾಜವನ್ನ ನಿರ್ಮಾಣ ಮಾಡ್ತೀವಿ. ನಿರ್ಮಾಣ ಮಾಡುವಂತಹ ಸಮಾಜ ವಿವೇಕಪೂರ್ಣ ಸಮಾಜ ಆಗಿರ್ಬೇಕು ಅಂದ್ರೆ ನಾಮ್ ನಮ್ಮ ಇತಿಹಾಸ ಕೂಡ ವಿವೇಕಪೂರ್ಣವಾಗಿರ್ಬೇಕು ಅಂತ ಹೇಳ್ತಿದ್ದಾರೆ. ಅನ್ ಅಂದ್ರೆ ನಾವೆಲ್ಲರೂ ಕೂಡ ಒಂದು ಹಿಸ್ಟ್ರಿನ ಆಲ್ರೆಡಿ ಸ್ಟೋರಿ ಆ್ಯಂಡ್ ಮತ್ತೆ ನಾವು ಡೆತ್ ಆಗೋಷ್ಟರಲ್ಲಿ ನಾವು ಕೂಡ ಒಂದು ಹಿಸ್ಟ್ರಿನ ಕ್ರಿಯೇಟ್ ಮಾಡಿ ಹೋಗ್ಬೋದು, ಇತಿಹಾಸ ನಿರ್ಮಾಣ ಮಾಡಿ ಹೋಗ್ಬೋದು. ಕರೆಕ್ಟ್? ಯಾವ ಥರ ಇತಿಹಾಸ ನಿರ್ಮಾಣ ಮಾಡ್ಬೋದು ಅನ್ನೋದನ್ನ ನಾವು ಯೋಚನೆ ಮಾಡಬೇಕು. ನಮ್ಮ ನೆಕ್ಸ್ಟ್ ಜನ್ರೇಷನ್ನು ಕೂಡ ಅವ್ರ ಲೈಫ್ ಹೇಗೆ ರನ್ ಮಾಡ್ತಾರೆ ಅನ್ನೋದು ನಮ್ಮ ಹಿಸ್ಟ್ರಿ ಆಗುತ್ತೆ. ಅವರು ಹೇಗೆ ಲೈಫ್ ರನ್ ಮಾಡ್ತಾರೆ ಅನ್ನೋದು ಅವರ ನೆಕ್ಸ್ಟ್ ಜನ್ರೇಷನ್ನ ಹಿಸ್ಟ್ರಿ ಆಗುತ್ತೆ. ಹಾಗೆ ಪ್ರತಿಯೊಬ್ಬ ವ್ಯಕ್ತಿಯಲ್ಲೂ ಕೂಡ ಸಮಾಜವನ್ನ ಸೃಷ್ಟಿಸೋ ಶಕ್ತಿ ಇದೆ, ಒಂದು ಹೊಸ ಸಮಾಜವನ್ನ ಸೃಷ್ಟಿ ಮಾಡೋ ಶಕ್ತಿ ಇದೆ. ಸೊ ಎಲ್ಲರೂ ಕೂಡ ಈ ನಿಟ್ಟಿನಲ್ಲಿ ವರ್ಕ್ ಮಾಡಬೇಕು, ಆ ಚೈತನ್ಯ ಎಲ್ಲರ ಹತ್ರನೂ ಇದೆ ಅಂತ ಹೇಳ್ತಾ ಇದ್ದಾರೆ. ಈಗ ನಾನು ನೀವು ಎಲ್ಲರೂ ಯೋಚನೆ ಮಾಡೋಣ, ಎಲ್ಲೆಲ್ಲಿ ನಾವು ಆ, ನಮ್ಮ ಪಾಸ್ಟಲ್ಲಿ ಕಲ್ತಿರುವಂಥ ಎಷ್ಟೋ ವಿಚಾರಗಳನ್ನ ಮಾಡಿರೋ ತಪ್ಪುಗಳಿಂದ ತಿಳ್ಕೊಂಡು ತಿದ್ಕೊಂಡು ಅದನ್ನ ಭವಿಷ್ಯದಲ್ಲಿ ನಾವು ಹೇಗೆ ರೂಪಿಸ್ಕೊಳ್ತಾ ಹೋಗ್ತೀವಿ, ಅದು ನಮ್ಮ ನಮ್ಮದೇ ಆದಂಥ ಒಂದು ಇತಿಹಾಸವನ್ನ ನಿರ್ಮಾಣ ಮಾಡುತ್ತೆ. ಸೊ ಮಹತ್ರೆಯ ಅವರ ಸ್ಟೋರಿ ಕೂಡ ನಾನು ನೋಡೋಣ, ಫೈನಲಿ ಯಾವಾಗಾದ್ರೂ ಹೇಳ್ತೀನಿ, ಅವ್ರು ಹೇಗೆ ಇವತ್ತು ಈ ಹಂತಕ್ಕೆ ಟ್ರಾನ್ಸ್ಫಾರ್ಮ್ ಆದ್ರು, ಅವ್ರು ಹೇಗಿದ್ರು ಅನ್ನೋದನ್ನ ನಾವು ಆ, ಈ ಬುಕ್ ಮುಗಿದ ಮೇಲೆ ಸಾಧ್ಯ ಆದ್ರೆ ನಾನು ಹೇಳ್ತೀನಿ. ಓಕೆ, ಸೊ ಈಗ ನಾವು ಕೂಡ ನಮ್ಮ ಇತಿಹಾಸವನ್ನ ಸೃಷ್ಟಿ ಮಾಡೋಣ, because ನಮ್ಮೆಲ್ಲರಲ್ಲೂ ಕೂಡ ಆ ಚೈತನ್ಯ ಇದೆ. Thank you.